Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೋಡಿ, ಮೀಶೋ ಇಂದ ತರಿಸಿರೋ ಡ್ರೆಸ್ ಹಾಕ್ಕೊಂಡಿದ್ದೀನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆಗ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ ಹೇಗೆ ಕಾಣ್ತಾ ಇದೆ ಅಂತ. ಫ್ರೀಯಾಗಿದೆ ಮತ್ತು ಕಟ್ಟೋಕ್ಕೆ ಈ ರೀತಿ ದಾರನೂ ಕೊಟ್ಟಿದ್ದಾರೆ.
ಹಾಯ್ ಫ್ರೆಂಡ್ಸ್, ಹೇಗಿದೆ ಡ್ರೆಸ್ ಅಂತ ಹೇಳಿ ನೋಡಿ. ತುಂಬ ಚೆನ್ನಾಗಿದೆ, ಫ್ರೀಯಾಗಿದೆ. ಚೆನ್ನಾಗಿದ್ಯಾ ನೋಡಿ. ಪ್ಯಾಂಟ್ ಚೆನ್ನಾಗಿದ್ಯಾ ಅಂತ ಕಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ. ಇವಾಗಲೇ ಸ್ನಾನ ಮಾಡ್ಕೊಂಡು ಬಂದೆ. ಕೂದಲಿಗೆ ಈರುಳ್ಳಿ ರಸ ಹಚ್ಚಿದ್ದೆ, ಅದಕ್ಕೆ ಇವಾಗ ನೀಟಾಗಿ ವಾಶ್ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ಮುಖಕ್ಕೆ ಸ್ವಲ್ಪ ಕ್ರೀಮ್ ಹಾಕ್ತಾ ಇದ್ದೀನಿ. ಜಾಸ್ತಿ ನಾನು ಯೂಸ್ ಮಾಡೋದು ಪಾಂಡ್ಸ್ ಕ್ರೀಮೇ. ಒಂದು ನಿಮಿಷ ಇರಿ, ಫೋನ್ಸ್ ಒಂದು ಕಡೆ ಸೆಟ್ ಮಾಡ್ತೀನಿ. ನೋಡಿ, ಇವಾಗ ಈ ಕಡೆ ಇಟ್ಟಿದ್ದೀನಿ. ನೋಡಿ, ಕನ್ನಡಿಲಿ ಕಾಣಿಸ್ತಾ ಇದೆ ಡ್ರೆಸ್ ಹೇಗಿದೆ ಅಂತ ನೋಡಿ. ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಈಗ ವ್ಯಾಸಿಲಿನ್ ಲಿಪ್ ಬಾಂಬ್ ಹಾಕ್ತಾ ಇದ್ದೀನಿ. ಇದನ್ನು ಯೂಸ್ ಮಾಡ್ತೀನಿ, ಮತ್ತು ನಿಮಗೆ ಅವತ್ತು ತೋರಿಸೋದ್ನಲ್ಲ ಲಿಪ್ ಕ್ರೀಮ್, ಅದು ಯೂಸ್ ಮಾಡ್ತೀನಿ. ಎರಡು ಯೂಸ್ ಮಾಡ್ತೀನಿ ನಾನು.
ಕುಂಕುಮ ಅರ್ಚನೆ ಮಾಡಿಸ್ಕೊಂಡು ಬಂದಿರೋ ಕುಂಕುಮ ದೇವಸ್ಥಾನದಲ್ಲಿ, ಅದಕ್ಕೆ ನಾನು ಇಲ್ಲೇ ಇಟ್ಕೊಂಡಿರ್ತೀನಿ ರೂಮಲ್ಲಿ. ತಲೆಗೆ ಚೆನ್ನಾಗಿ ಈರುಳ್ಳಿ ಪೇಸ್ಟ್ ಮಾಡಿ ಆ ರಸ ಹಾಕ್ಕೊಂಡಿದ್ದೆ. ಇವಾಗ ಅದಕ್ಕೆ ಚೆನ್ನಾಗಿ ತಲೆ ಎಲ್ಲ ನೀಟಾಗಿ ವಾಶ್ ಮಾಡಿ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಈರುಳ್ಳಿ ರಸ ಹಾಕೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ನಂದು ಫುಲ್ ಉದ್ದ ಇಲ್ಲಿ ತನಕ ಇತ್ತು, ನಾನೇ ನಾನೇ ಕಟ್ ಮಾಡ್ಕೊಂಡಿರೋದು. ಯಾವಾಗಲೂ ನಾನೇ ಶೇಪ್ ಮಾಡ್ಕೋತೀನಿ. ತಿರ್ಗಾ ತಿರ್ಗಾ ಬೆಳೀತಾ ಇರುತ್ತೆ, ಬೆಳೆದಂಗೆಲ್ಲ ನಾನೇ ಕಟ್ ಮಾಡ್ಕೊಳ್ತಾ ಇರ್ತೀನಿ. ಈ ರೀತಿ ಕೊಬ್ಬರಿ ಎಣ್ಣೆ ಹಾಕ್ಕೋಬೇಕು. ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಅದು ಹಾಕ್ ಕೊಬ್ಬರಿ ಎಣ್ಣೆನಲ್ಲಿ ಚೆನ್ನಾಗಿ ಮಸಾಜ್ ಮಾಡಿ ಆಮೇಲೆ ಈರುಳ್ಳಿ ಪೇಸ್ಟ್ ಮಾಡಿಬಿಟ್ಟು ನೀರೇನು ಆ್ಯಡ್ ಮಾಡಬಾರ್ದು, ಬರೀ ಈರುಳ್ಳಿನ ಮಿಕ್ಸಿನಲ್ಲಿ ಪೇಸ್ಟ್ ಮಾಡಿ ಅದನ್ನು ಒಂದು ಬನೀನ್ ಬಟ್ಟೆನಲ್ಲಿ ಹಾಕಿ ಹಿಂಡಿ ಅದರ ರಸನ ಹಾಕ್ಕೊಂಡು ಚೆನ್ನಾಗಿ ತಲೆಗೆ ಮಸಾಜ್ ಮಾಡಿ ಅದು ಫುಲ್ ಡ್ರೈ ಆಗಿ ಒಣಗಿದ ಮೇಲೆ ಸ್ನಾನ ಮಾಡ್ಕೊಳ್ಬೇಕು. ಈ ರೀತಿ ನೀವು ಹದಿನೈದು ದಿನಕ್ಕೆ ಒಂದು ಸತಿ ಮಾಡಿದ್ರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ನೋಡಿ ಇವಾಗ ಇಷ್ಟಿದೆ, ನೋಡಿ ಇಷ್ಟಿದೆ. ಫುಲ್ ಇಲ್ಲಿ ತನಕ ಇತ್ತು ನನಗೆ, ಇಲ್ಲಿಗೆ ಕಟ್ ಮಾಡಿದ್ದೆ, ಇವಾಗ ಇಷ್ಟು ಬೆಳೆದಿದೆ. ಓಕೆ ಫ್ರೆಂಡ್ಸ್, ಮೀಶೋ ಇಂದ ತರಿಸಿರೋ ಡ್ರೆಸ್ಸು ಹಾಕ್ಕೊಂಡಿದ್ದೀನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನಿಮಗೂ ಬೇಕು ಅಂದರೆ ನೀವು ಕೂಡ ತಗೊಳ್ಳಿ.
ಇವಾಗ ಇಲ್ಲಿ ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ಈಗ ಟೈಮ್ ಬಂದು ಸಾಯಂಕಾಲ ಆರೂವರೆ ಆಗಿದೆ.
ಇವಾಗ ದೇವ್ರಿಗೆ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿ ಅಡುಗೆ ಮಾಡಬೇಕು. ನೋಡಿ, ಇವಾಗ ಪೂಜೆ ಎಲ್ಲ ಆಯಿತು. ನನ್ನ ದೇವ್ರ ಮನೆ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಇವಾಗ ಅಡುಗೆ ಮಾಡಬೇಕು. ಬನ್ನಿ, ಇವಾಗ ದೀಪ ಎಲ್ಲ ಹಚ್ಚಾಯಿತು. ಇವಾಗ ದೇವ್ರ ಮನೆ ಬಾಗ್ಲಾಕಿ ಇವಾಗ ಅಡುಗೆ ಮಾಡೋಕ್ಕೆ ಇವಾಗ ಕಿಚನ್ಗೆ ಹೋಗ್ತಾಯಿದ್ದೀನಿ.
ಅಳಸುಂಡೆ ಕಾಳು ಸಾಂಬಾರು ಮಾಡ್ತಾ ಇದ್ದೀನಿ, ಬನ್ನಿ ನಿಮಗೂ ತೋರಿಸ್ತೀನಿ. ರೆಸಿಪಿ ಏನು ಹೇಳ್ತಾ ಇಲ್ಲ, ನಾನು ಮಾಡೋದು ತೋರಿಸ್ತೀನಿ.
ಬದನೆಕಾಯಿ, ಆಲೂಗಡ್ಡೆ, ಅಳಸುಂಡೆ ಕಾಳು. ನಾನು ಇದನ್ನೇನು ರೆಸಿಪಿನಲ್ಲಿ ಹಾಕಲ್ಲ, ಹಂಗೆ ವ್ಲಾಗಲ್ಲೇ ಹಾಕ್ತೀನಿ. ಇಷ್ಟ ಆದವರು ನೋಡ್ಬಿಟ್ಟು ಮಾಡ್ಕೊಳ್ಳಿ.
ಕುಕ್ಕರ್ ಮುಚ್ಚಿದ್ದೀನಿ. ಮೂರು ಕುಕ್ ಕೂಗಿದ್ರೆ ಸಾಂಬಾರು ಆಯಿತು. ಆಮೇಲೆ ಮುದ್ದೆ ಮಾಡೋದು.
ನೋಡಿ, ಇವಾಗ ಅಳಸುಂಡೆ ಕಾಂ ಸಾಂಬಾರು ರೆಡಿ ಆಯಿತು. ಆಲೂಗಡ್ಡೆ ಬದನೆಕಾಯಿ ಹಾಕಿ ನಾನು ಈ ರೀತಿ ಮಾಡಿದ್ದೀನಿ. ಬೇಗನೆ ಮಾಡ್ಕೋಬೋದು. ನಿಮಗೆ ಈ ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಇವಾಗ ಮುದ್ದೆ ಸಾಂಬಾರು ರೆಡಿ ಆಯಿತು. ಈಗ ಬಿಸಿ ಬಿಸಿ ಮುದ್ದೆ ತಿಂತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay friends, thank you, bye bye.